ಬಹಳ ಹಿಂದಾದ್ರೆ ಬುಡ್ಡಿ ದೀಪ, ಚಿಮಣಿ ದೀಪದ ಮುಂದೆ ಬೆಳಕಿನಲ್ಲಿ ಓದ್ಬೇಕಾಗಿತ್ತು. ಆದ್ರೆ ಈಗ ನಮ್ಮೆಲ್ಲರ ಮನೆಗಳಲ್ಲಿ ವಿದ್ಯುತ್ ಇದೆ. ಇದರಿಂದಾಗಿ ಹಗಲಿನಂತೆ ರಾತ್ರಿಯೂ ಓದುವುದು ಅಥವಾ ಇನ್ಯಾವುದೋ ಕೆಲಸ ಮಾಡಲು ಸಾಧ್ಯವಾಗ್ತಾ ಇದೆ. ಹಾಗಿದ್ದರೂ ರಾಜ್ಯದ ಬಹುತೇಕ ಮನೆಗಳಲ್ಲಿ ವಿದ್ಯುತ್ ಬಳಕೆ ಮಾಡಲು ಮೇಲೆ ಕೆಳಗೆ ನೋಡ್ಬೇಕಾದ ಪರಿಸ್ಥಿತಿ ಇತ್ತು. ಆದ್ರೆ ರಾಜ್ಯ ಸರ್ಕಾರ gruha jyothi ಯೋಜನೆ ಜಾರಿಗೆ ತಂದ ಮೇಲೆ ಮನೆಗಳಲ್ಲಿ ಈ ಪರಿಸ್ಥಿತಿ ಬದಲಾಗಿದೆ. ಈ ಯೋಜನೆಯ ಅಡಿ ಅರ್ಹ ಕುಟುಂಬಗಳಿಗೆ 200 ಯೂನಿಟ್ ವರೆಗೆ ವಿದ್ಯುತ್ತನ್ನ ಉಚಿತವಾಗಿ ಒದಗಿಸಲಾಗ್ತಾ ಇದೆ. ಹೀಗಾಗಿ ಓದುವ ವಿದ್ಯಾರ್ಥಿಗಳು ಈಗ ಸಾಕಷ್ಟು ಬೆಳಕು ನೀಡುವ ಸೂಕ್ತ ವೋಲ್ಟ್ನ ಬಲ್ಬ್ಗಳನ್ನ ಬಳಸಿ ಅದರ ಬೆಳಕಿನಲ್ಲಿ ಓದ್ತಿದ್ದಾರೆ. ಅಲ್ಲದೆ ಪ್ರತ್ಯೇಕ ಸ್ಥಳದಲ್ಲಿ ಕುಳಿತು ಕೂಡ ಅಭ್ಯಾಸವನ್ನ ನಡೆಸಲು ಸಾಧ್ಯವಾಗ್ತಾ ಇದೆ. ಇದರಿಂದ ಅವರ ಓದಿನಲ್ಲಿ ಏಕಾಗ್ರತೆ ಹೆಚ್ಚಿ ಅವರ ಶೈಕ್ಷಣಿಕ ಸಾಧನೆ ಸುಧಾರಿಸ್ತಾ ಇದೆ.